ಅಂತಾರಾಷ್ಟ್ರೀಯ ತಾಯಂದಿರ ದಿನಾಚರಣೆಯ ಕಾರ್ಯಕ್ರಮ. ಸಾನ್ವಿ ಗ್ಲೋಬಲ್ ಫ್ರೀ ಸ್ಕೂಲ್ ಮತ್ತು ಶ್ಲೋಕ ಪಬ್ಲಿಕ್ ಸ್ಕೂಲ್ ನಿಡಗುಂದಿಯಲ್ಲಿ ತಾಯಂದಿರ ದಿನಾಚರಣೆ. ತಾಯಿ, ನಿಮ್ಮ ಪ್ರೀತಿ ಮತ್ತು ಮಮತೆಗೆ ಸರಿಸಾಟಿ ಯಾರೂ ಇಲ್ಲ. ತಾಯಿ ಕೊಟ್ಟ ಪ್ರೀತಿ ಮತ್ತು ಸಂಸ್ಕಾರದ ಜೊತೆಗೆ ಶಿಕ್ಷಣ ನೀಡುತ್ತಿರುವ ಸಾನ್ವಿ ಗ್ಲೋಬಲ್ ಫ್ರೀ ಸ್ಕೂಲ್ ಮತ್ತು ಶ್ಲೋಕ ಪಬ್ಲಿಕ್ ಸ್ಕೂಲ್. ಅಂತಾರಾಷ್ಟ್ರೀಯ ತಾಯಂದಿರ ದಿನಾಚರಣೆಯಂದು ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ. ವಿಶ್ವದ ಅತ್ಯುತ್ತಮ ತಾಯಂದಿರ ದಿನದ ಶುಭಾಶಯಗಳು. ನಿಮ್ಮ ಮಕ್ಕಳ ಭವಿಷ್ಯದ ಜೊತೆಗೆ ನಾವಿದ್ದೇವೆ. ಮಕ್ಕಳು ಮತ್ತು ತಾಯಂದಿರ ಜೊತೆಗೆ ಸಾನ್ವಿ ಗ್ಲೋಬಲ್ ಪ್ರೀ ಸ್ಕೂಲ್ ಮತ್ತು ಶ್ಲೋಕ ಪಬ್ಲಿಕ್ ಸ್ಕೂಲ್ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗ. ವಿನೂತನವಾಗಿ ಮಕ್ಕಳ ಭವಿಷ್ಯದ ಸಾಧನೆಗಾಗಿ ಪ್ರಾರಂಭಗೊಂಡಿರುವ ಸಾನ್ವಿ ಗ್ಲೋಬಲ್ ಪ್ರೀ ಸ್ಕೂಲ್ ಮತ್ತು ಶ್ಲೋಕ್ ಪಬ್ಲಿಕ್ ಸ್ಕೂಲ್. ಬನ್ನಿ, ನಿಮ್ಮ ಮಕ್ಕಳನ್ನ ಕರೆತನ್ನಿ. ಮುದೇಶ್ವರ ಗುಡಿ ಹತ್ತಿರ, ರೇಷ್ಮೆ ಬಿಲ್ಡಿಂಗ್, ನಿಡಗುಂದಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಪ್ರವೇಶಗಳು ಪ್ರಾರಂಭವಾಗಿವೆ.
ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.